ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, Udupi. ಯಾವುದೇ ಗ್ರಾಮ ಇರಲಿ, ತಾಲೂಕು ಇರಲಿ ಅಥವಾ ಜಿಲ್ಲಾ ಕೇಂದ್ರ ಇರಲಿ, ಅಲ್ಲೊಂದು ಮೂಲಭೂತ ಸೌಕರ್ಯ ಬೇಕು ಅನ್ನುವಂಥ ಬೇಡಿಕೆ ಸದಾ ಇದ್ದೇ ಇರ್ತದೆ. Kapu ವಿಧಾನಸಭಾ ಕ್ಷೇತ್ರದ Hiriydaka ದಲ್ಲಿ ನಾವು ಗಮನಿಸಿದ್ರೆ ಇಲ್ಲಿ ಮೂಲಭೂತ ಸೌಕರ್ಯದ ಕೊರತೆ, ಅದರಲ್ಲೂ ಕೂಡ ಒಂದು ಸರಿಯಾದ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥ ಕೊರತೆ ಈ ಭಾಗದ ಜನರನ್ನ ದಿನನಿತ್ಯ ಕಾಡ್ತದೆ. ಯಾಕಂದ್ರೆ ಆ ಗ್ರಾಮೀಣ ಪ್ರದೇಶದಿಂದ ನಗರ ಭಾಗಕ್ಕೆ ಬರುವಂತ ಜನ ಬಸ್ಸಿಗಾಗಿ ಕಾಯ್ತಾರೆ. ಆದ್ರೆ ಇಲ್ಲೊಂದು ಸರಿಯಾದ ಒಂದು ಬಸ್ ನಿಲ್ದಾಣ ಇಲ್ಲದೆ ಬಿಸಿಲಲ್ಲಿ ಮಳೆಯಲ್ಲಿ ಒದ್ದಾಡುವಂತ ಪರಿಸ್ಥಿತಿ ಈ ಭಾಗದ ಜನರದ್ದು. ಇಲ್ಲಿ ಖಾಸಗಿ ಬಸ್ಸುಗಳು, ಸರ್ಕಾರಿ ಬಸ್ಸುಗಳು ಕೂಡ ಓಡಾಡ್ತವೆ. ಜೊತೆಗೆ ಬೇರೆ ಬೇರೆ ಶಾಲೆಗೆ ಹೋಗುವಂತ ಮಕ್ಕಳಿರ್ಬೋದು, ಕಾಲೇಜು ವಿದ್ಯಾರ್ಥಿಗಳು ಕೂಡ ಇಲ್ಲಿ ಬಸ್ಸಿಗಾಗಿ ದಿನನಿತ್ಯ ಕಾಯ್ತಾರೆ. ಆದ್ರೆ ಒಂದು ಬಸ್ಸಿನ ನಿಲ್ದಾಣವನ್ನ ಮಾಡಬೇಕು ಅನ್ನುವಂತ ಒತ್ತಾಯ ಕೂಡ ಈ ಭಾಗದಲ್ಲಿ ಇರುವಂತದ್ದು. ಆ ಸಂಬಂಧಪಟ್ಟ ಇಲಾಖೆ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಈ ಕಡೆಗೆ ಗಮನ ಹರಿಸಬೇಕು ಅನ್ನೋದು ನಮ್ಮ ಒತ್ತಾಯ ಕೂಡ ಆಗಿರುವಂತದ್ದು. ಹರೀಶ್ ಪಾಲೆಚಾರ್, republic Kannada, Udupi.